ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು 2019 ಜೂನರ ಪೂರಕ ಪರೀಕ್ಷೆಯ ಬಗ್ಗೆ ತಗೊಂಡಿದ್ವಿ. ಈಗ ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಳ್ಳೋಣ. 19ನೇ ಕ್ವಶನ್ ತನಕ ನಾವು ತಗೊಂಡಿದ್ವಿ. ಈಗ 20ನೇ ಕ್ವಶನ್ನು ನಮಗಿರ್ತಕ್ಕಂಥದ್ದು ತ್ರಿಭುಜ ABC similar triangle Tribhuja DEF ಮತ್ತು ಅವುಗಳ ವಿಸ್ತೀರ್ಣಗಳು ಕ್ರಮವಾಗಿ 64 ಚದರ ಸೆಂಟಿಮೀಟರ್ ಮತ್ತು 100 ಚದರ ಸೆಂಟಿಮೀಟರ್ಗಳಾಗಿದ್ದು, EF is equal to 12 centimetre ಆದಾಗ BCಯ ಅಳತೆಯನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಾವು ಎರಡು ತ್ರಿಭುಜಗಳನ್ನು ತಗೊಳ್ಳೋದಾದರೆ, ಒಂದು ಎರಡು ಸಮರೂಪಿ ತ್ರಿಭುಜಗಳು, ಒಂದು ABC, ಇನ್ನೊಂದು DEF. ಈ ಎರಡು ತ್ರಿಭುಜಗಳು ಕೂಡ ಸಮರೂಪಿಗಳಾಗಿರ್ತಕ್ಕಂಥವು. ಹಾಗೆಯೇ ಅದರ ವಿಸ್ತೀರ್ಣಗಳು ಕೂಡ ನಮಗೆ ಅನುರೂಪ ಬಾಹುಗಳಲ್ಲಿ ಇರ್ತಕ್ಕಂಥದ್ದು. ಅಂದರೆ ತ್ರಿಭುಜ ABC similar triangle Tribhuja DEF ಆಗಿದ್ದರೆ ತ್ರಿಭುಜ ABC ವಿಸ್ತೀರ್ಣ ಡಿವೈಡ್ ಬೈ ತ್ರಿಭುಜ DEF ವಿಸ್ತೀರ್ಣ. ಅನುರೂಪ ಬಾಹುಗಳಂದರೆ ನಾವು ಯಾವುದನ್ನಾದರೂ ತಗೋಬೋದು. ಅದರಲ್ಲಿ BC square ತಗೊಂಡ್ರೆ EF square. ಈಗ ಇದರಲ್ಲಿ ಮೊದಲನೇದಾಗಿ ವಿಸ್ತೀರ್ಣ 64 100 ಇರ್ತಕ್ಕಂಥದ್ದು, ಅಂದರೆ ಇವೆರಡರ ವಿಸ್ತೀರ್ಣಗಳು 64 ಬೈ 100. ಹಾಗೆಯೇ ಬಾಹುಗಳನ್ನು ತಗೊಂಡ್ರೆ BC square divide by ಇನ್ನೊಂದು 12 ಇದೆ, 12 ಸ್ಕ್ವಯರ್. ಅಲ್ಲಿಗೆ ಮೂರೇ ಗುಣಾಕಾರ ಮಾಡಿಕೊಂಡ್ರೆ ಏನು ಬರುತ್ತೆ ನಮಗೆ? 64 ಇಂಟು 12 12 144 divide by 100 is equal to BC square. ಹಾಗೆಯೇ ಇಲ್ಲಿ ನಮಗೆ BC square ತಗೊಂಡ್ರೆ ಸ್ಕ್ವೇರು ಸ್ಕ್ವೇರ್ ರೂಟಿಗೆ ಮಾಡೋದಾದರೆ, ಅಂದರೆ 64ನ್ನು 8 ಸ್ಕ್ವಯರ್ ಇಂಟು 12 square divide by 10 square is equal to BC square. ಅಂದರೆ 8 into 12 by 10 whole square BC square. Square square cancel, ಉಳಿತಕ್ಕಂಥದ್ದು 8 into 12 by 10 is equal to BC. ಅಲ್ಲಿಗೆ ತಗೊಳ್ಳೋದಾದರೆ 2 ಐದಲೆ 2 ನಾಲ್ಕಲೆ, ಮತ್ತಿನ್ನೇನು ಕ್ಯಾನ್ಸಲ್ ಆಗಲ್ಲ ಇದು. 12 ನಾಲ್ಕಲೆ 48 ಆಯಿತು. 48 ಡಿವೈಡೆಡ್ ಬೈ 5, 5ರಿಂದ 48ನ್ನು ಭಾಗಿಸಿದರೆ 9.6 ಸೆಂಟಿಮೀಟರ್. BC ಅಳತೆ 9.6 ಸೆಂಟಿಮೀಟರ್ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು. ಇದು 20ನೇದರಲ್ಲಿ ಮೊದಲನೇ ಲೆಕ್ಕ. ಇದರಲ್ಲಿ ಚಾಯ್ಸ್ ಇದೆ, ಅದನ್ನು ನೋಡೋಣ. ಚಾಯ್ಸ್ನಲ್ಲಿ ಏನಿದೆ, 6 ಮೀಟರ್ ಎತ್ತರದ ನೇರವಾದ ಕಂಬವು ನೆಲದ ಮೇಲೆ 4 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಅದೇ ನೆಲದ ಮೇಲಿನ ಒಂದು ಕಟ್ಟಡವು 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಆ ಕಟ್ಟಡದ ಎತ್ತರವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಾವು 6 ಮೀಟರ್ದೊಂದು, ಇನ್ನೊಂದು ಕಟ್ಟಡ ಒಂದು, ಅವೆರಡನ್ನೂ ತಗೊಳ್ಳೋಣ. ಒಂದು ಇನ್ನೊಂದು. ಇದರಲ್ಲಿ AB ಇದನ್ನು ಕಟ್ಟಡ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇನ್ನೊಂದು CD ಇದನ್ನೇನು ತಗೊಳ್ಳೋಣ, ಕಂಬ ಅಂತಂದೇಳಿ ತಗೊಳ್ಳೋಣ. ಇವೆರಡನ್ನೂ ಕೂಡ ನಾವು ಈ ರೀತಿಯಾಗಿ ಬರ್ಕೊಂಡ್ರೆ ಇದು ಒಂದು ನಮಗೆ ಎರಡು ತ್ರಿಭುಜ ಇರ್ತಕ್ಕಂಥ ಒಂದು ಸಮರೂಪಿ ತ್ರಿಭುಜದ ರೀತಿಗೆ ಬರ್ತಕ್ಕಂಥದ್ದು. ತ್ರಿಭುಜ ABE ಇನ್ನೊಂದು CDE, ಎರಡು ಸಮರೂಪಿಗಳು. ಯಾಕೆಂದರೆ ಇದು 90 ಡಿಗ್ರಿ, ಇದು 90 ಡಿಗ್ರಿ. ಹಾಗೆಯೇ ABEಯಲ್ಲಿ ಈ ಕೋನ, DEC ಕೋನಲ್ಲಿ ಈ ಕೋನ, ಎರಡೂ ಕೋನಗಳು ಸಮನಾಗಿರೋದ್ರಿಂದ ಇವೆರಡೂ ಕೂಡ ಸಮರೂಪಿ ತ್ರಿಭುಜಗಳು ಆಗ್ತಕ್ಕಂಥದ್ದು. ಇದರ ಮೇಲೆ ನಾವು ತಗೊಳ್ಳೋಣ. ಇದು ಕಂಬದ ಉದ್ದ 6 ಮೀಟ್ರು, ಇದನ್ನು ಕಂಡುಹಿಡಿಬೇಕಾಗಿರೋದು. ಹಾಗೆಯೇ ಇಲ್ಲಿ ಉಂಟಾಗ್ತಕ್ಕಂಥದ್ದು ಕಂಬದ ನೆರಳು 4 ಮೀಟ್ರು, ಹಾಗೆಯೇ ಕಟ್ಟಡದ ನೆರಳು 28 ಮೀಟ್ರು ಆಗ್ತಕ್ಕಂಥದ್ದು. ಕಟ್ಟಡದ ಎತ್ತರವನ್ನು ಕಂಡುಹಿಡ್ಕೊಳ್ತಕ್ಕಂಥದ್ದು. ಇದನ್ನು ತ್ರಿಭುಜ ABE ಮತ್ತು ತ್ರಿಭುಜ CDEಗಳಲ್ಲಿ angle ABE is equal to CDE 90 degree. Angle E is equal to angle E ಸಾಮಾನ್ಯ ಕೋನ. ಅಲ್ಲಿಗೆ ಕೋನ ಮತ್ತು ಕೋನ ಗುಣದಿಂದ ತ್ರಿಭುಜ ABE similar triangle Tribhuja CDE ಆಗ್ತಕ್ಕಂಥದ್ದು. ಈಗ ಅದನ್ನು ಅನುಪಾತಗಳನ್ನು ನಮಗೆ ತಗೊಳ್ಳೋದಾದರೆ ಯಾವುದು ಬರ್ತಕ್ಕಂಥದ್ದು? CD, ಇಲ್ಲಿ DE ಮತ್ತು AB, ಯಾವುದನ್ನು ಬೇಕಾದರೂ ತಗೊಳ್ಳೋಣ. ಇಲ್ಲಿ CD ಮತ್ತು AB ಇರೋದ್ರಿಂದ AB by CD, ಇನ್ನೊಂದು AB ಇರೋದ್ರಿಂದ ಇದನ್ನು BE by DE, ಈ ಅಳತೆಯನ್ನು ತಗೊಳ್ಳೋಣ. ಅಲ್ಲಿಗೆ AB ಅಳತೆ X, CD ಅಳತೆ 6, BE ಅಳತೆ 28, BE ಅಳತೆ. ಇಲ್ಲಿ ಅಳತೆ ತಗೊಂಡ್ರೆ x by 6, 28 by 4 ಅಂದರೆ 4x is equal to 28 by into 6, x is equal to 28 into 6 by 4, ನಾಲ್ಕು ಒಂದಲೇ ನಾಲ್ಕು ಏಳಲೆ, ಅಲ್ಲಿಗೆ x is equal to ಏಳಾರ್ಲೆ 42 metre. ಅಂದರೆ ಅಲ್ಲಿಗೆ ನಮಗೆ ಕಟ್ಟಡದ ಎತ್ತರ is equal to 42 metre ಸಿಗ್ತಕ್ಕಂಥದ್ದು. ಇದಿಷ್ಟು ಕೂಡ 20ನೇ ಲೆಕ್ಕದಲ್ಲಿ ನಮಗೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಚಿತ್ರದಲ್ಲಿ ತೋರಿಸಿರುವಂತೆ ಈ ಅಳತೆಯನ್ನು ತಗೋಣ. ಚಿತ್ರದಲ್ಲಿ ತೋರಿಸಿರುವಂತೆ ABCD ಒಂದು ಸಮಾಂತರ ಚತುರ್ಭುಜ. BCಯ ಮೇಲೆ ಈ ಒಂದು ಬಿಂದು ಕರ್ಣ BDಯು AEಯನ್ನು ಎಫ್ನಲ್ಲಿ ಛೇದಿಸುತ್ತದೆ. ಹಾಗಾದರೆ DF into EF is equal to FB into FA ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಇದು ಸೇಮ್ ಅದೇ ರೀತಿಯಾಗಿರ್ತಕ್ಕಂಥದ್ದು, ಆದರೆ ABCD ಅಂತಕ್ಕಂಥದ್ದು ಸಮಾಂತರ ಚತುರ್ಭುಜ. ಇದರಲ್ಲಿ AFD ಒಂದು ತ್ರಿಭುಜ, ಇನ್ನೊಂದು BFE ಎರಡು ತ್ರಿಭುಜ. ಇದರಲ್ಲಿ ನಾವೇನು ಮಾಡ್ಕೊಳ್ಳೋಣ, ಈ ಕೋನ ಆ್ಯಂಗಲ್ 1, ಇದನ್ನು ಆ್ಯಂಗಲ್ 2 ಅಂತ ಇಟ್ಕೊಳ್ಳೋಣ. ಆಮೇಲೆ ಆ್ಯಂಗಲ್ 3, ಇದನ್ನು ಆ್ಯಂಗಲ್ 4 ಅಂತ ಇಟ್ಕೊಳ್ಳೋಣ. ಈಗ ಇದರಲ್ಲಿ AD ಮತ್ತು BC ಇವೆರಡೂ ಕೂಡ ಸಮಾಂತರ ಚತುರ್ಭುಜ ಆಗಿರೋದ್ರಿಂದ ಎರಡೂ ಸಮಾಂತರ ರೇಖೆಗಳು ಅಂತ ಇಟ್ಕೋಬೋದು. BDಯನ್ನು ಛೇದಕ ರೇಖೆ ಅಂತ ತಗೊಂಡ್ರೆ ಅಲ್ಲಿಗೆ ಡಿ ಕೋನ ಮತ್ತು ಬಿ ಕೋನ ಪರ್ಯಾಯ ಕೋನಗಳಾಗ್ತವೆ. ಹಾಗೆಯೇ ಆ್ಯಂಗಲ್ 1 ಮತ್ತು ಆ್ಯಂಗಲ್ 2 ಶೃಂಗಾಭಿಮುಖ ಕೋನಗಳು. ಅಲ್ಲಿಗೆ AFD ಮತ್ತು BEF ಎರಡೂ ಕೂಡ ನಮಗೆ ಏನು ಸಿಗ್ತಕ್ಕಂಥದ್ದು? ಸಮರೂಪಿ ತ್ರಿಭುಜಗಳು. ಅದನ್ನು ಇಲ್ಲಿ ಬರ್ಕೊಳ್ತೀನಿ ನಾನು.
ಸೊ ABCD ಒಂದು ಸಮಾಂತರ ಚತುರ್ಭುಜ, ಅದರಲ್ಲಿ AD parallel to BC, BD ಛೇದಕ ರೇಖೆ. ಅಲ್ಲಿಗೆ ಏನಾಗುತ್ತೆ? Angle 3 is equal to angle 4, ಪರ್ಯಾಯ ಕೋನಗಳು. ಈಗ ತಗೊಳ್ತೀನಿ ನಾನು ತ್ರಿಭುಜ AFD ಮತ್ತು ತ್ರಿಭುಜ ಇನ್ನೊಂದು ತ್ರಿಭುಜ FB ಅಂತ ತಗೋಬೋದು. FDA ಒಂದು, ಇನ್ನೊಂದು ಅಥವಾ AFD ಎರಡೂ ಕೂಡ ಒಂದೇ. ಇನ್ನೊಂದು BFEನಲ್ಲಿ angle 1 is equal to angle 2, ಇದು ಶೃಂಗಾಭಿಮುಖ ಕೋನಗಳು. ಇನ್ನೊಂದು angle 3 is equal to angle 4, ಪರ್ಯಾಯ ಕೋನಗಳು ಮೇಲ್ಗಡೆ ತಗೊಂಡಿದ್ದೀನಿ. ಹಾಗಾಗಿಬಿಟ್ಟು ಕೋನ ಕೋನ ಗುಣದಿಂದ ಏನು ಸಿಗುತ್ತೆ ನಮಗೆ? ಎರಡೂ ಕೂಡ ಯಾವ್ಯಾವುದು? ತ್ರಿಭುಜ FBE ಅಂತ ಬರ್ಕೊಳ್ತೀನಿ. FBE similar triangle Tribhuja FDA, ಎರಡೂ ಕೂಡ ಒಂದೇ. ಅಲ್ಲಿಗೆ FB by FD is equal to FE by FA. ಅದನ್ನೇ ಓರೆ ಗುಣಾಕಾರ ಮಾಡಿದರೆ ಏನು ಸಿಗುತ್ತೆ ನಮಗೆ? DF into EF is equal to FB into FA. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ವರ್ಗ ಬಹುಪದೋಕ್ತಿ P of x is equal to a x square plus b x minus 4 ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ 1/4 ಮತ್ತು -1 ಆಗಿದೆ. ಹಾಗಾದರೆ ಎ ಮತ್ತು ಬಿಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಇದರಲ್ಲಿ ಚಾಯ್ಸ್ ಇದೆ, ಇನ್ನೊಂದು ಆಮೇಲೆ ನೋಡೋಣ. ಈಗ ಮೊದಲನೇದಾಗಿ ನಮಗೆ ಪಿ ಆಫ್ ಎಕ್ಸ್ P of x is equal to a x square plus b x minus 4. ಇದರಲ್ಲಿ ಎ ಬೆಲೆ ಎ, ಬಿ ಬೆಲೆ ಬಿ, ಸಿ ಬೆಲೆ -4. ಹಾಗಾದರೆ ಶೂನ್ಯತೆಗಳ ಮೊತ್ತ ಅಂದರೆ alpha plus beta is equal to 1/4. ಹಾಗೆಯೇ ಗುಣಲಬ್ಧ alpha beta is equal to -1. Alpha beta ಅಂದರೆ ಯಾವುದು? ನಮಗೆ ಆಲ್ಫಾ ಬೀಟಾ ಅಂದರೆ ಮೊತ್ತ alpha beta is equal to minus b by a ಸಮ. ಆದ್ದರಿಂದ minus b by a is equal to 1/4. ಅದನ್ನೇ ನಾವು ಓರೆ ಗುಣಾಕಾರ ಮಾಡಿದರೆ ಎ ಇಂಟು 1 ಎ ಆಯಿತು, is equal to 4 into b minus 4b. ಇದನ್ನು 1 ಅಂತ ಇಟ್ಕೊಳ್ಳೋಣ. ಈಗ ಆಲ್ಫಾ ಬೀಟಾ ಅಂತಂದು ಹೇಳಿದರೆ c by a is equal to -1 ಆಯಿತು. ಹಾಗೆಯೇ ಓರೆ ಗುಣಾಕಾರ ಮಾಡಿದರೆ minus a is equal to c ಬೆಲೆ -4, -4 ಆದರೆ minus into minus cancel, a is equal to 4 ಆಯಿತು. ಈ 4ನ್ನು ಇಲ್ಲಿಗೆ ಹಾಕಿಬಿಡೋಣ, ಎರಡನೇದು ಅಂತ ಇಟ್ಕೊಳ್ಳೋಣ. ಆವಾಗ 1 ಮತ್ತು 2ರಿಂದ 4 is equal to minus 4b ಆಯಿತು. ಅಲ್ಲಿಗೆ 4 by minus 4 is equal to b, b is equal to -1 ಆಯಿತು. ಇದು b is equal to -1 ಆಯಿತು, a is equal to 4 ಆಯಿತು. ಅಲ್ಲಿಗೆ ನಮ್ಮದು ಎ ಮತ್ತು ಬಿ ಬೆಲೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ಇದೆ. ಇದು ನಮಗೆ ಪಿ ಆಫ್ ಎಕ್ಸ್ ಈ ಬೆಲೆ p of x is equal to 2x square plus 3x plus 1 ಅನ್ನು ಜಿ ಆಫ್ ಎಕ್ಸ್ ಎಕ್ಸ್ ಪ್ಲಸ್ನಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಮತ್ತು ಶೇಷವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ x plus 2 in divided by 2x square plus 3x plus 1. X square ಇರದೆ ಇಲ್ಲಿ ಎಕ್ಸ್ ಇದೆ ಅಂದರೆ 2x ಅನ್ನು ಕಟ್ಟಬೇಕು. ಮೊದಲನೇ ಬೆಲೆ ಯಾವಾಗಲೂ 0 ಆಗಬೇಕು. ಎರಡು ಒಂದಲೇ ಎರಡು, x into x x square plus ಎರಡು ಎರಡಲೇ ನಾಲ್ಕು x, minus minus cancel, minus ನಾಲ್ಕರ ಮೂರು ಕಳೆದ್ರೆ ಒಂದು ಎಕ್ಸ್, ಯಾಕೆಂದರೆ ಮೈನಸ್ ಬೆಲೆ ಇರೋದ್ರಿಂದ ಮೈನಸ್ ಬೆಲೆನ ತಗೊಳ್ತೀನಿ, ಇಳಿಸ್ಕೊಳ್ಳೋಣ, ಪ್ಲಸ್ 1. ಹಾಗೆಯೇ -1 ಕಟ್ಟೋಣ, ಮೈನಸ್ ಎಕ್ಸ್ ಮೈನಸ್ 2, ಅಲ್ಲಿಗೆ ಪ್ಲಸ್ ಪ್ಲಸ್ ಕ್ಯಾನ್ಸಲ್, ಉಳಿತಕ್ಕಂಥದ್ದು 3 ಉಳೀತು. ಹಾಗಾದರೆ ನಮಗೆ ಬೇಕಾಗಿರೋದು ಭಾಗಲಬ್ಧ ಅಂತಂದರೆ g of x is equal to ನಮಗೆ ಸಿಗ್ತಕ್ಕಂಥದ್ದು ಏನು ಸಿಗುತ್ತೆ? Sorry, q of x is equal to 2x minus 1, ಶೇಷ r of x is equal to 3. ಇದು ಆರ್ ಆಫ್ ಎಕ್ಸ್ ಶೇಷ, ಇದು ಕ್ಯೂ ಆಫ್ ಎಕ್ಸ್ ಭಾಗಲಬ್ಧ ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು, ಕೆನ ಯಾವ ಬೆಲೆಗೆ ಬಹುಪದೋಕ್ತಿ p of x is equal to x square minus x minus 2 k plus 2ರ ಒಂದು ಶೂನ್ಯತೆ -4 ಆಗಿರುತ್ತದೆ ಎಂದು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅಲ್ಲಿಗೆ p of x is equal to x square minus x minus 2k plus 2. ಹಾಗೆಯೇ ಒಂದು ಶೂನ್ಯತೆ p of minus 4 is equal to 0, 0 is equal to minus 4 square minus 4 minus into 2k plus 2. ಅಲ್ಲಿಗೆ 16 ಪ್ಲಸ್ 4 minus 2k minus 2 is equal to 16 4 20 ಆಯಿತು. 20ರಾಗ 2 ಕಳೆದ್ರೆ 18 ಮೈನಸ್ 2k ಆಯಿತು. ಅಲ್ಲಿಗೆ 2k ಈ ಕಡೆ ತಂದರೆ 18, k is equal to 18 by 2 is equal to 9. ಅಂದರೆ ಕೆ ಬೆಲೆ 9 ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೋಣ. X square minus 3x, x square minus 3x minus 10 is equal to 0. ಇದನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಎ ಬೆಲೆ 1, ಬಿ ಬೆಲೆ -3, ಸಿ ಬೆಲೆ -10. ಅಂದರೆ a x square plus b x plus c is equal to 0 ರೂಪಕ್ಕೆ ಇರಬೇಕು. ಇದು ವರ್ಗ ಸಮೀಕರಣದ ಆದರ್ಶ ರೂಪ. ಅಲ್ಲಿಗೆ ಸೂತ್ರ x is equal to minus b plus or minus root of b square minus 4ac by 2a. Minus b ಬೆಲೆ minus of minus 3 plus or minus root 3 b square minus 4 into 1 into minus 10 minus, ಇದನ್ನು ಸ್ವಲ್ಪ ಈ ಕಡೆ ಬರ್ಕೊಳ್ತೀನಿ.
Is equal to minus of minus 3 plus or minus root of minus 3 whole square minus 4 into 1 minus 10 2 into 1. ಅಲ್ಲಿಗೆ 3 minus into minus plus or minus 3 ಮೂರಲೆ 9, minus into minus plus 14 40 by 2 is equal to 3 plus or minus 49 by 2. 3 plus or minus 49ರ ವರ್ಗಮೂಲ 7 ಬೈ 2 ಆಯಿತು. ಒಂದು ಸತಿ ಪ್ಲಸ್ ತಗೊಳ್ಳೋಣ, 10 ಬೈ 2 ಅಂದರೆ 5. ಒಂದು ಸತಿ ಮೈನಸ್ ತಗೊಳ್ಳೋಣ, ಮೈನಸ್ 4 ಬೈ 2 ಮೈನಸ್ 2. ಅಲ್ಲಿಗೆ ಎಕ್ಸಿನ ಬೆಲೆಗಳು ಒಂದು 5, ಇನ್ನೊಂದು ಮೈನಸ್ 2. ಇದು ಎಕ್ಸ್ is equal to ಈ ಬೆಲೆ ಸಿಗ್ತಕ್ಕಂಥದ್ದು. Next question, cosecant theta 13 by 12 ಆದರೆ ಏನು ಕೇಳಿದಾನೆ? ಕಾಸ್ ಟೀಟಾದ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ cosecant theta is equal to 13 by 2 cos theta ಬೆಲೆ ಅಂದರೆ, ಅಲ್ಲಿಗೆ ನಾವು ಪೂರಕವನ್ನು ತಗೊಂಡ್ರೆ cosecant theta is equal to 1 by sine theta. ಅಲ್ಲಿಗೆ ನಾವು ಒಂದು ಲಂಬ ಕೋನ ತ್ರಿಭುಜವನ್ನು ತಗೊಂಡ್ರೆ ಇದು ಎ, ಇದು ಬಿ, ಇದು C. Cosecant theta is equal to ನಮಗೆ 1 ಬೈ ಸೈನ್ ಟೀಟಾ ಅಥವಾ ಕೋಸಿಕೆಂಟ್ ಟೀಟಾನೇ ಇಟ್ಕೊಳ್ಳೋದಾದರೆ ಇದನ್ನು ಆ್ಯಂಗಲ್ ಟಿ ಅಂತ ಇಟ್ಕೊಳ್ಳೋಣ. ಇದನ್ನು ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು, ಇದು ವಿಕರ್ಣ. ಕೋಸಿಕೆಂಟ್ ಟೀಟಾ ಏನಾಗುತ್ತೆ ನಮಗೆ? ವಿಕರ್ಣ ಬೈ ಅಭಿಮುಖ ಬಾಹು ಆಗುತ್ತೆ. ಅಲ್ಲಿಗೆ ವಿಕರ್ಣದ ಬೆಲೆ ಅಂದರೆ 13, ಅಭಿಮುಖ ಬಾಹುವಿನ ಬೆಲೆ 12 ಆಗುತ್ತೆ. ಹಾಗಾದರೆ ಇಲ್ಲಿ ಪಾರ್ಶ್ವಬಾಹುವಿನ ಬೆಲೆ ಎಷ್ಟು? ಯಾಕೆ ಅಂತಂದೇಳಿ ಕಾಸ್ ಟೀಟಾ ಬೇಕು ನಮಗೆ. ಕಾಸ್ ಟೀಟಾ ಬೇಕಿರೋದ್ರಿಂದ ಅಲ್ಲಿಗೆ ಏನು ತಗೊಳ್ಳೋಣ ನಾವು? ಲಂಬಕೋನ ತ್ರಿಭುಜದಲ್ಲಿ ತ್ರಿಭುಜ ABCಯಲ್ಲಿ angle B is equal to 90 degree. ಪೈಥಾಗೊರಸಿನ ಪ್ರಮೇಯ AC square is equal to AB square plus BC square. BC square is equal to AC square minus AB square. AC square 13 square, AB square 12 square, 169 minus 144. ಒಂಬತ್ತರ ನಾಲ್ಕು ಕಳೆದ್ರೆ ಐದು, ಆರರ ನಾಲ್ಕು ಕಳೆದ್ರೆ ಎರಡು, ಸ್ಕ್ವೇರ್ ರೂಟು. ಅಲ್ಲಿಗೆ BC ಬೆಲೆ is equal to 5 ಆಯಿತು. ಇದು ನಮಗೆ 5 ಬಂದರೆ ಕಾಸ್ ಟೀಟಾ, ಕಾಸ್ ಟೀಟಾ ಅಂತಂದೇಳಿದರೆ ಅದು ಪಾರ್ಶ್ವಬಾಹು ಬೈ ವಿಕರ್ಣ. ಪಾರ್ಶ್ವಬಾಹು ಯಾವುದು? BC, ವಿಕರ್ಣ AC is equal to 5/13. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು tan A into sine A plus cos A is equal to secant A ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಇದನ್ನು ತಗೊಳ್ಳೋದಾದರೆ tan A into sine A ಏನು ಬರಬೇಕು ನಮಗೆ? Plus cos A, secant A ಬರಬೇಕು. ಅದಕ್ಕೋಸ್ಕರ ಟ್ಯಾನ್ ಎ ಅಂದರೆ sine A by cos A into sine A plus cos A. ಅಲ್ಲಿಗೆ ಏನಾಗುತ್ತೆ? Sine into sine, sine square A divide by cos A plus cos A. ಇಲ್ಲಿಗೆ ನಾವು ಲಾಸ ತಗೊಂಡ್ರೆ cos A sine square A plus cos into cos, cos square A. ನಮಗೆ ನಿತ್ಯ ಸಮೀಕರಣ sine square A plus cos square ಎದ್ದು 1 divide by cos 1 by cos A ಅಂದರೆ ಕಾಸ್ ಎದ ನಮಗೆ ವಿಲೋಮ ಏನಾಗುತ್ತೆ? Secant A. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಇದಿಷ್ಟು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.